ನಮಸ್ಕಾರ ಪಿ ವಿ ನ್ಯೂಸ್ ಪೀಪಲ್ಸ್ ವಾಯ್ಸ್ ಚಾನಲ್ಗೆ ಸ್ವಾಗತ ಯಳಂದೂರು ಪಟ್ಟಣ ಪಂಚಾಯಿತಿ ವ್ಯಾಪ್ತಿಯೊಳಗೆ ಬರುವ ಕಟ್ಟಡಗಳ ಹಾಗೂ ನಿವೇಶನಗಳ ಮಾಲೀಕರು ಬಿಕಾತ ಮಾಡಿಸಿಕೊಳ್ಳಲು ಆಸ್ತಿಗಳಿಗೆ ಸಂಬಂಧಿಸಿದ ಪೂರಕ ದಾಖಲೆಗಳನ್ನು ಕಚೇರಿಗೆ ಸಲ್ಲಿಸಿ ಆಸ್ತಿಗಳನ್ನು ಗಣಿಕೀಕರಿಸಿಕೊಂಡು ನಿಗದಿತ ಅವಧಿಯೊಳಗೆ ಅನುಕೂಲ ಪಡೆದುಕೊಳ್ಳಿ ಎಂದು ಪಟ್ಟಣ ಪಂಚಾಯಿತಿ ಸದಸ್ಯರಾದ ಮಹೇಶ್ ಹಾಗೂ ಬಿ ರವಿ ತಿಳಿಸಿದರು ನಂತರ ಸದಸ್ಯರು ಮಾತನಾಡಿ ಬೆಳಗಾವಿ ಅಧಿವೇಶನದಲ್ಲಿ ನಮ್ಮ ಕೊಳ್ಳೇಗಾಲ ವಿಧಾನಸಭಾ ಕ್ಷೇತ್ರದ ಶಾಸಕರಾದ ಎಆರ್ ಕೃಷ್ಣಮೂರ್ತಿಯವರು ಬೀಕಾತ ಮಾಡುವ ಬಗ್ಗೆ ಧ್ವನಿ ಎತ್ತು ಮೂಲಕ ರಾಜ್ಯದ ಎಲ್ಲ ಸಾರ್ವಜನಿಕರಿಗೂ ಉಪಯೋಗ ಮಾಡಿಕೊಟ್ಟು ಮಾದರಿ ಶಾಸಕ ಆಗಿದ್ದಾರೆ ಹಾಗಾಗಿ ಅವರಿಗೆ ಪಟ್ಟಣದ ಜನತೆಯ ಪರವಾಗಿ ಕೃತಜ್ಞತೆಯನ್ನ ಮಾಧ್ಯಮದ ಮೂಲಕ ತಿಳಿಸಿದರು ವರದಿ ಮಣಿಕಟ್ಟ ನಾಯಕ್ ಚಾಮರಾಜನಗರ ನಾವು ಮುಖ್ಯವಾಗಿ ನಮ್ಮ ಎಂದ್ರೆ ಅವರು ಬೆಳಗಾವಿನ ಅಧಿವೇಶನದಲ್ಲಿ ಈ ಖಾತೆ ಬಗ್ಗೆ ಧ್ವನಿಗೆ ಎತ್ತರಿಂದ ಇಡೀ ರಾಜ್ಯಕ್ಕೆ ಒಳ್ಳೆಯ ಅನುಕೂಲ ಆಗಿದೆ ಇದನ್ನು ಮಾಡಿಕೊಟ್ಟ ನಮ್ಮ ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸಾಹೇಬರಿಗೆ ನಮ್ಮ ಕ್ಷೇತ್ರದ ಜನರ ಪರವಾಗಿ ಅವ್ರಿಗೆ ಕೃತಜ್ಞತೆ ಸಲ್ಲಿಸ್ತೀನಿ ಇದಕ್ಕೆಲ್ಲ ಹೋರಾಟ ಮಾಡಿದ ಎ ಆರ್ ಕೃಷ್ಣಮೂರ್ತಿ ಸಾಹೇಬರಿಗೆ ನಾವು ಧನ್ಯ ಈ ಕ್ಷೇತ್ರದ ಜನತೆಯ ಪರವಾಗಿ ಪಟ್ಟಣದ ಪ ಪಟ್ಟಣ ಪಂಚಾಯತಿಯ ನಾಗರಿಕರ ಪರವಾಗಿ ಧನ್ಯವಾದಗಳನ್ನು ತಿಳಿಸ್ತೀನಿ ನಮಸ್ಕಾರ ಅಳಂದೂರು ಪಟ್ಟಣದ ಸದಸ್ಯರು ವನ್ಯವಾಗಿ ಈ ಬಿ ಖಾತೆ ಬಗ್ಗೆ ಜನಗಳಿಗೆ ತಿಳಿ ತಿಳಿಸುವುದೇನೆಂದರೆ ಈ ನಮ್ಮ ಯಳಂದೂರು ಪಟ್ಟ ಯಾಂದೂರು ತಾಲೂಕಿನ ಜನಪ್ರಿಯ ಶಾಸಕರಾದಂಥ ಎ ಆರ್ ಕೃಷ್ಣಮೂರ್ತಿ ಸಾಹೇಬ್ ಧ್ವನಿ ಎತ್ತಿದರೆ ನಮ್ಮ ಸಹೋದರಿ ಅದು ನಮ್ಮ ತಾಲೂಕಿಗೆ ಅಲ್ಲ ಇಡೀ ಕರ್ನಾಟಕೀಯ ರಾಜ್ಯಕ್ಕೆ ಇಡೀ ರಾಜಕೀಯ ಆದಂಥ ಸುದ್ದಿ ಆದ್ದರಿಂದ ಈ ಸುವ ಇದನ್ನು ಎಲ್ಲರೂ ಪಡೆತಬೇಕು ಅಂತ ಕೇಳ್ತಾ ಈ ಬಿ ಖಾತೆಗೆ ಬೇಕಾಗಿರುವ ದಾಖಲೆಗಳು ರಿಜಿಸ್ಟ್ರ್ ಪತ್ರ ಆಧಾರ್ ಕಾರ್ಡು ಭಾವಚಿತ್ರ ಇ ಸಿ ಮತ್ತು ವಿಭಾಗ ಆಗಿರೋ ಪತ್ರ ಇದನ್ನೆಲ್ಲ ತಂದು ಒಂದು ಅರ್ಜಿ ಮುಖಾಂತರ ನಮ್ಮ ಪಂಚಾಯತಿ ಪಂಚಾಯತಿ ಅಧಿಕಾರಿ ಅಡ್ರೆಸ್ ಮಾಡಿಕೊಟ್ರೆ ಅವರು ಸ್ಥಳ ತನಿಖೆ ಮಾಡಿ ಬಿಲ್ಡಿಂಗ್ ಕಟ್ಟಿದರೆ ಬಿಲ್ಡಿಂಗ್ ಕೊಡ್ತಾರೆ ಇಲ್ಲಾಂದರೆ ಖಾಲಿ ನಿವೇಶನ ಅಂತ ಇರ್ತಾರೆ ಇದನ್ನೆಲ್ಲ ಸು ಉಪಕಾರ ಪಡ್ಕೊಳ್ಳಿ ಅಂತ ಈ ಸಂದರ್ಭದಲ್ಲಿ ಜನಗಳಿಗೆ ಒಳ್ಳೆಯದು ಅಂತ ಬಹಿಷ್ಕಾರ ನಮ್ಮ ಶಾಸಕರಾದಂಥ ಎ ಕೆಮೂರ್ತಿ ಸಾಹೇಬರು ಒಳ್ಳೆ ಕೆಲಸ ಮಾಡಿದ್ದಾರೆ ಅವ್ರಿಗೆ ಕುತಜ್ಞತರನ್ನು ಸಲ್ಲಿಸಿ